ನಮಸ್ಕಾರ, ನಾನು ಮಾಧವಿ ಇಲಾಖೆ EMTV ವೀಕ್ಷಕರಿಗೆ ಸ್ವಾಗತ. ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದ ಶ್ರೀ ಗುರು ಮರಳ್ಯಾರಾಧ್ಯರ ಹಿರೇಮಠದಲ್ಲಿ ಶ್ರೀ ಜಗದರಾಧ್ಯ ಜಯಶಾಂತಲಿಂಗೇಶ್ವರರ 70ನೆಯ ಹುಟ್ಟುಹಬ್ಬದ ನಿಮಿತ್ತ ಪೂರ್ವಭಾವಿ ಸಭೆ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಮಡಿವಾಳೇಶ್ವರ ಶಿವಾಚಾರ್ಯರು, ಗದಗಿ ಮಠ ಕಲಕೇರಿ, ಶ್ರೀ ಸಿದ್ದರಾಮ ಶಿವಾಚಾರ್ಯ ಮಹಾಸ್ವಾಮಿಗಳ ಭಕ್ತಾದಿಗಳ ಅನಿಸಿಕೆಯ ನಂತರ ಹಿತನುಡಿಗಳನ್ನು ತಿಳಿಸಿದರು. ಮತ್ತೆ ಮುಂದಿನ ಎರಡನೇ ಸಭೆಯನ್ನು 14 ನವೆಂಬರ್ 2025ರಂದು ನಡೆಸಲಾಗುವುದು ಎಂದು ತಿಳಿಸಿದರು. ವರದಿ ಮಹಂತೇಶ್ ಕಾಂಬ್ಳೆ.
ಎಲ್ಲ ಶಿಷ್ಯವರ್ಗ ಹಾಗೂ ಸದ್ಭಕ್ತ ಮಂಡಳಿಯವರ ಅಂತರಾತ್ಮಕ್ಕೆ ನನ್ನ ಶರಣ ಶರಣಾರ್ಥಿಗಳು. ಇಲ್ಲಿಯವರೆಗೆ ಗ್ರಾಮದ ಎಲ್ಲ ಹಿರಿಯರು ಹಾಗೂ ಎಲ್ಲ ಸದ್ಭಕ್ತರು ಈ ಕಾರ್ಯಕ್ರಮದ ಕುರಿತು ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಿದ್ದೀರಿ. ಅದಕ್ಕೆ ನನ್ನ ವಿಚಾರ ಏನು ಅಂತಂದ್ರೆ, ಉಭಯ ಪೂಜ್ಯರ ನೇತೃತ್ವದಲ್ಲಿ ಗ್ರಾಮದಲ್ಲಿ ಈಗಾಗಲೇ ತಮ್ಗೆ ಗೊತ್ತಿರುವಂತೆ 57ನೇ ಪೂಜ್ಯರ ಜಾಳೆ ಅಪ್ಪಾಜಿಯವರ ವರ್ಧಂತಿ ಮಹೋತ್ಸವನ ಕಲ್ಕೇರಿಯಲ್ಲಿ ಮಾಡಿದ್ದಾಗಿದೆ. ಈಗ 70ನೇ ವರ್ಷದ ವರ್ಧಂತಿ ಮಹೋತ್ಸವನ್ನ ನ ಭೂತೋ ನ ಭವಿಷ್ಯತಿ ಅನ್ನುವಂತೆ ಅತ್ಯಂತ ವಿಜೃಂಭಣೆಯಿಂದ ಶ್ರದ್ಧಾಪೂರ್ವಕವಾಗಿ ನಾವೆಲ್ಲರೂ ಕೂಡ ಈ ಗ್ರಾಮದ ಉಭಯ ಪೂಜ್ಯರ ನೇತೃತ್ವದಲ್ಲಿ ಬಹಳ ವೈಭವಪೂರ್ವಕವಾಗಿ ನಾವೆಲ್ಲ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ ಕೂಡ ಹೌದು. ಆ ದಿಶೆಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳನ್ನು ವ್ಯಕ್ತಪಡಿಸದೆ ಎಲ್ಲರೂ ಒಗ್ಗಟ್ಟಾಗಿ, ಯಾಕಂದ್ರೆ ಅಭಿಪ್ರಾಯಗಳೆಲ್ಲರೂ ಹೇಳಿದ್ರಿ, ಇಲ್ಲ ಅಂತಲ್ಲ, ಆದ್ರೂ ಕೂಡ ಪೂಜ್ಯರು ಹೇಳಿದ್ರು ನಾವೇನ್ ನೀವು ಹೇಳಿದ್ರು ಕೂಡ ನಾವು ಇರ್ತೀವಿ ಯಾವಾಗಲೂ ಅಂತ. ಅವರು ಕೂಡ ಹೆಚ್ಚಿನ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು. ಕೇವಲ ನೀವೇನ್ ಹೇಳ್ತೀರಿ ಅದಕ್ಕೆ ನಾವು ಅಂತ ಅವರು ಅನ್ಬಾರ್ದು, ಅವ್ರು ಹೆಂಗ್ ಹೇಳ್ತಾರೆ ಹಂಗ್ರಿ ಅಂತ ನಾವು ಅನ್ಬಾರ್ದು. ಅವರ ಸಮಕ್ಷಮದಲ್ಲಿ ಕುಂತು ಕಾರ್ಯಕ್ರಮದ ರೂಪುರೇಷೆಗಳನ್ನು ಹಾಕೊಂಡು, ಯಾಕಂದ್ರೆ 2 ದಿನ ಕಾರ್ಯಕ್ರಮದಲ್ಲಿ ಎಲ್ಲ ಆಸೆ ಆಕಾಂಕ್ಷೆ ಇರ್ತಾವ ನಮ್ಗೆ, ಅಂತಂತ ಕಾರ್ಯಕ್ರಮಗಳು ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ಬೇಕು ಅಂತ ತಿಳ್ಕೊಂಡು. ಆದ್ರೆ ನಮ್ಮ ಮುಖ್ಯ ಉದ್ದೇಶ ಏನು? ಪೂಜ್ಯರ ವರ್ಧಂತಿ ಮಹೋತ್ಸವ. ಅಲ್ಲಿ ಜಗದ್ಗುರು ಮಹಾಸನ್ನಿಧಿಯವರು ಆಗಮಿಸ್ತಾ ಇರ್ತಾರೆ. ಎಲ್ಲ ಈ ಅಡ್ಡಪಲ್ಲಕ್ಕಿ ಮಹೋತ್ಸವ ಇರ್ಬೋದು, ಸಾರೋಟ ಮೆರವಣಿಗೆ ಇರ್ಬೋದು, ಅಲ್ಲಿ ಬೇರೆ ಬೇರೆ ಧಾರ್ಮಿಕ ವಿಧಿವಿಧಾನ ಕಾರ್ಯಕ್ರಮ ಕೂಡ ಅಲ್ಲಿ ಇರುವಂತಹ ಸಂದರ್ಭದಲ್ಲಿ ಎಷ್ಟು ಸಮಯ ನಮಗೆ ಉಳಿತದ, ಯಾವ ಸಂದರ್ಭದಲ್ಲಿ ಏನ್ ಮಾಡ್ಬೇಕು, 2 ದಿವಸಗಳು ಕೂಡ ಅಚ್ಚುಕಟ್ಟಾಗಿ ಹೇಗೆ ನಮ್ಮ ಕಲ್ಕೇರಿಯಲ್ಲಿ ಸಿದ್ದೇಶ್ವರ ಮಹಾಸ್ವಾಮಿಗಳ ಒಂದು ಪ್ರವಚನ ಕಾರ್ಯಕ್ರಮ ನಡೆಸಿಕೊಡ್ತೀವಲ್ಲ, ಆ ರೀತಿ ಒಳಗ ಇಡೀ ಗ್ರಾಮಕ್ಕೆ ಗ್ರಾಮವೇ ಅವತ್ತು ಒಂದು ಸ್ವಚ್ಛತಾ ಕಾರ್ಯಕ್ರಮ ಇರ್ಬೋದು, ಈ ಗ್ರಾಮದಲ್ಲಿ ತಳಿರು ತೋರಣಗಳಿಂದ ರಂಗೋಲಿಯನ್ನು ಹಾಕಿ ಒಂದು ಬರುವಂತ ಎಲ್ಲ ಶಿವಾಚಾರ್ಯರನ್ನ ಬೇರೆ ಬೇರೆ ವಿವಿಧ ಭಾಗಗಳಿಂದ ಆಗಮಿಸ್ತಾ ಇರ್ತಕ್ಕಂಥ ಶಿವಾಚಾರ್ಯರಿಂದ ಜಗದ್ಗುರು ಮಹಾಸನ್ನಿಧಿಯವರನ್ನ ಬರಮಾಡಿಕೊಂಡು ಒಂದು ಭಕ್ತಿ ಶ್ರದ್ಧಾಪೂರ್ವಕವಾಗಿ ಈ ಕಾರ್ಯಕ್ರಮವನ್ನು ನಾವು ಮಾಡಬೇಕಾಗಿರೋದ್ರಿಂದ ಆ ದಿಶೆಯಲ್ಲಿ ಹೆಚ್ಚಿನ ಜವಾಬ್ದಾರಿ ಪರಮ ಪೂಜ್ಯರು ತಗೋಬೇಕು. ಯಾಕಂದ್ರೆ ನಾವೆಲ್ಲ ನಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ತೀವಿ, ನಮ್ಮನ್ನೆಲ್ಲ ಅವರೇ ಕರಿಬೇಕು. ಈಗ ಪೂರ್ವಸಭೆಗೆ ಅವರ ನೇತೃತ್ವದಲ್ಲಿ ನಾವು ಇದೀವಿ, ಆದ್ರೂ ಅವರು ಹೆಚ್ಚಿನ ಜವಾಬ್ದಾರಿ ತಗೊಂಡು ಕರೆದು ಅವ್ರು ಇರ್ತಾರೆ, ಕರೀತಾರೆ. ಅದಕ್ಕೆ ನಾವೆಲ್ಲ ಅದಕ್ಕೆ ಇದನ್ನ ಮಾಡಿ ಅವರಿಗೆ ಸಹಕಾರವನ್ನು ಕೊಟ್ಟು ನಾವು ಆ ಕಾರ್ಯಕ್ರಮದ ರೂಪುರೇಷೆಯನ್ನು ತಯಾರು ಮಾಡಿಕೊಂಡು ನಿಮ್ಮೆಲ್ಲರ ಅಭಿಪ್ರಾಯವನ್ನ ಗಮನದಲ್ಲಿಟ್ಟುಕೊಂಡು ಆ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾಗಿದೆ. ಮತ್ತು ಇನ್ನು ವಿಶೇಷವಾಗಿ ಅಂತಂದ್ರೆ ಇದು ನಮ್ಮ ಅಭಿಪ್ರಾಯ ಅಷ್ಟೇ ಅಲ್ಲದೆ ನೆರೆ ಬಿಂಜಲ್ಬಾವಿ ಸದ್ಭಕ್ತರು ಇದ್ದಾರೆ, ತಿಳುಗೂರು ಗ್ರಾಮದಲ್ಲಿ ಇದ್ದಾರೆ, ಒಣಿಕಾ ಗ್ರಾಮದಲ್ಲಿ ಇದ್ದಾರೆ, ಆಮೇಲೆ ಶಿಷ್ಯ ವರ್ಗ ಮತ್ತು ಸದ್ಭಕ್ತ ಮಂಡಳಿ ಅವರಲ್ಲಿ ಕೂಡ ಅಲ್ಲಲ್ಲಿ ಒಂದೊಂದು ಮೀಟಿಂಗ್ಗಳನ್ನ ಸಭೆಯನ್ನ ನಾವೆಲ್ಲರೂ ಕೂಡ ಅವರಿಗೆ ಗಮನಕ್ಕೆ ತಂದು ಒಂದೊಂದು ದಿವಸ ಒಂದೊಂದು ಊರೊಳಗೆ ಮೀಟಿಂಗ್ ಅನ್ನು ಕೂಡ ನಾವು ಮಾಡಿಕೊಂಡು ಪರಮಪೂಜ್ಯರ ನೇತೃತ್ವದಲ್ಲಿ ಮೀಟಿಂಗ್ ಅನ್ನು ಮಾಡಬೇಕು. ನೆರೆಯ ಸುತ್ತಮುತ್ತಲ ಎಲ್ಲೆಲ್ಲಿ ನಮ್ಮ ಪರಮಪೂಜ್ಯರ ಶಿಷ್ಯವರ್ಗ ಮತ್ತು ಸದ್ಭಕ್ತರಿದಾರ ಅಲ್ಲಿ ಒಂದು ದಿವಸ ಮೀಟಿಂಗ್ ಮಾಡಿ ಅದಕ್ಕೆ ಏನೇನು ನಾವು ಮೊದಲ ನಮ್ಮದೇ ಆಗಿರ್ತಕ್ಕಂಥ ಪೂಜ್ಯ ನೇತೃತ್ವವಾಗಿ ಕಾರ್ಯಕ್ರಮದ ರೂಪುರೇಷೆಗಳನ್ನು ಹಾಕೊಂಡು ಅದಕ್ಕೆ ಎಷ್ಟು ಖರ್ಚು ವೆಚ್ಚ ಆಗ್ತದ ಮತ್ತು ಏನೇನು ಕಾರ್ಯಕ್ರಮವನ್ನು ಮಾಡ್ಬೋದು ಅನ್ನುವಂಥದ್ದನ್ನ ದಯವಿಟ್ಟು ಅದನ್ನ ನಿಖರವಾಗಿಯೇ ವಿಚಾರ ಮಾಡಿ ಒಂದು ಫೈನಲ್ ಮಾಡ್ಬೇಕು. ಯಾಕಂದ್ರೆ ದಿನ ಇನ್ನೊಂದು 4 ದಿನ ಬಿಟ್ಟು ವಿಚಾರ ಮಾಡೋಣ, ಇನ್ನೊಂದು 2 ದಿನ ಬಿಟ್ಟು ವಿಚಾರ ಮಾಡೋಣ ಅಂದ್ರೆ ಆಗುವಂಥದ್ದಲ್ಲ. ಸಮಯ ಇನ್ನೂ ಬಹಳಷ್ಟಿದೆ ಅಂತ ಅನಿಸ್ಬೋದು, ಆದ್ರೆ ಆ ಕಾರ್ಯಕ್ರಮಗಳ ರೂಪುರೇಷೆ ಹಾಕೊಂಡಾಗ ಮತ್ತೆ ಸಮಯದ ಬಹಳಷ್ಟು ದಿವಸಗಳು ಉಳಿದಿಲ್ಲ. ಹಾಗಾಗಿ ತಾವು ದಯವಿಟ್ಟು ಅದನ್ನ ನೀವು ಮಾರ್ಗದರ್ಶನ ಮಾಡಬೇಕು. ಉಭಯ ಪೂಜ್ಯರು ಈ ರೀತಿ ಮಾಡಿದ್ರೆ ಸೂಕ್ತ ಆಗ್ತದೆ ಹೇಗೆ ಅನ್ನುವಂಥದ್ದನ್ನ ಮೋತಿಲಾಲ್ ಕುಲಕರ್ಣಿ ಅವರು ಆಗ್ಲೇ ಪ್ರಸ್ತಾಪಡಿಸಿದಂತೆ.